ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರ ಸಮನ್ವಯ ಗ್ರಾಮಸಭೆ ಅಳವಂಡಿ. ವಿಕಲಚೇತನರು ಸರ್ಕಾರದ ಸೇವಾ ಸೌಲಭ್ಯಗಳನ್ನು ಪಡೆದುಕೊಂಡು ಉತ್ತಮವಾದ ಬದುಕನ್ನು ಕಟ್ಟಿಕೊಳ್ಳಬೇಕು. ಸರ್ಕಾರ ವಿಕಲಚೇತನರ ಶ್ರೇಯೋಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ವಿಕಲಚೇತನರ ಸಾಧನ ಸಲಕರಣೆ ವಿತರಣೆ, ಲ್ಯಾಪ್ಟಾಪ್ ವಿತರಣೆ, ದೃಷ್ಟಿದೋಷ ವಿಕಲಚೇತನರಿಗೆ ಶಿಶುಪಾಲನೆ ಭತ್ಯೆ, ಬ್ರೈನ್ ಕಿಟ್ ಯೋಜನೆ, ಶ್ರವಣ ನ್ಯೂನತೆ ಉಳ್ಳವರಿಗೆ ಹೊಲಿಗೆ ಯಂತ್ರ ವಿತರಣೆ, ಆಧಾರ್ ಯೋಜನೆ, ಸಾಧನೆ ಯೋಜನೆ, ಪ್ರತಿಭಾ ಯೋಜನೆ, ಶುಲ್ಕ ಮರುಪಾವತಿ, ವಿಕಲಚೇತನ ಶಿಷ್ಯವೇತನ, ಯಂತ್ರಚಾಲಿತ ವಾಹನ ವಿತರಣೆ ಹಾಗೂ ವಿವಿಧ ಇಲಾಖೆಗಳ ಪ್ರತಿ ಪ್ರತಿಶತ ಐದು ಶೇಕಡ ಮೀಸಲಾತಿ ಅನುದಾನದಲ್ಲಿ ವಿವಿಧ ಸೌಲಭ್ಯಗಳನ್ನು ಪಡೆದು ಆರ್ಥಿಕವಾಗಿ ಸದೃಢರಾಗಬಹುದು ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ವೃತ್ತಿ ಕೌಶಲ್ಯ ಆಧಾರಿತ ತರಬೇತಿಗಳನ್ನು ಪಡೆದು ಕೆಲಸವನ್ನು ಪ ಹೊಂದಬಹುದು. ವಿಕಲಚೇತನರು ಕೀ ಕೀಳರಿಮೆಯಿಂದ ಹೊರಬಂದು ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಈ ಕಾರ್ಗಿಲ್ ಮಲ್ಲಯ್ಯ ಅಂಗವಿಕಲರ ಸಂಘ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಆಲ್ಗುಂಡಿ ಮಾಹಿತಿ ತಿಳಿಸಿದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೊಟ್ರಪ್ಪ ಅಂಗಡಿ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ಸಿಗುವ ಸೇವಾ ಸೌಲಭ್ಯಗಳ ಕುರಿತು ಹಾಗೂ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಮಾಹಿತಿಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಶಂಕರಮ್ಮ ಜೋಗಿನ್, ಸದಸ್ಯರಾದ ಪರಶುರಾಮ್ ತೋಟಯ್ಯ ಅರಳಿಮಠ್, ಕಾರ್ಯದರ್ಶಿಗಳಾದ ರುದ್ರಪ್ಪ, ಕಾರ್ಗಿಲ್ ಮಲ್ಲಯ್ಯ ಸಂಘದ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗಯ್ಯ ಗೋರ್ಲಿಕೊಪ್ಪ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತೆ ಚೆನ್ನಮ್ಮ ಗಾಳಿ, ಕಾಯಕ ಮಿತ್ರ ಗೀತಾ ನೆರೇಗಲ್, ವಿಕಲಚೇತನ ಮುಖಾಂತರ ಮುಖಾಂತರ ಶೇಖಪ್ಪ ಶೆಟ್ಟರ್, ಹನುಮಂತಪ್ಪ ಎಲ್ಲಿಗಾರ್, ವೆಂಕಪ್ಪ ತಳವಾರ್, ಗೀತಾ ಶ್ರೀದೇವಿ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿಕಲಚೇತನರು ಭಾಗವಹಿಸಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದರು. ಈ ಒಂದು ವರದಿಯನ್ನು ವೀರೇಶ್ ಆಲ್ಗುಂಡಿ, ಕೊಪ್ಪಳ ಜಿಲ್ಲೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಗೊತ್ತೈತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸಾಮೂಹಿಕ ಕಾಮಗಾರಿಗಳು, ಈಗ ನಮ್ಮಲ್ಲಿ ಒಂದು ಸುಸಜ್ಜಿತವಾದಂಥ ಗ್ರಂಥಾಲಯ ಇದೆ. ಆ ಗ್ರಂಥಾಲಯಕ್ಕೆ ವಿಶೇಷ ಚೇತನರಿಗೆ ಹೋಗಿ ಬರಲಿ ಅಂತ ಹೇಳಿ ಒಂದು ಒಳ್ಳೆ ರ್ಯಾಂಪನ್ನು ನಾವು ನಿರ್ಮಾಣ ಮಾಡೀವಿ. ತಾವು ನೋಡಿರಿ ಎಲ್ಲ ಗೊತ್ತಿಲ್ಲ, ಊರ ಮಕ್ಕಳು ನೋಡಿರ್ತಾರೆ ನೋಡ್ರಲ್ಲ ಹಂಗ. ಅದಕ್ಕೆ ಸಂಬಂಧಪಟ್ಟಂತಾಗ ನಾವು ಏನು ಮಾಡ್ಬೇಕು, ನಮ್ಮ ಯೋಜನೆ ಒಳಗೆ ನಾವು ಮಾಡಿರ್ತೀವಿ. ಆಮೇಲೆ ಇವತ್ತು ನಾವು ಎನ್ ಆರ್ ಜಿ ಕೆಲಸ ಇನ್ನೂ ನಾವು ಲೇಬರ್ ಎಂಗೇಜ್ ಯಾರಿಗೂ ಮಾಡಿಲ್ಲ. ಆ್ಯಕ್ಚುಲ್ ನಾವು ಡಿಸೆಂಬರ್ ಮುಗಿದ ಮೇಲೆ ಮಾಡ್ಬೇಕಂತ ಒಂದು ಇಟ್ಕೊಂಡಿದ್ವಿ. ಪ್ರಥಮವಾಗಿ ನಿಮಗೆಲ್ಲ ಮುಗಿಸೋಣ, ಅವ್ರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋಣ ಅಂತ ಹೇಳಿ ಫಸ್ಟ್ ಕೆಲಸ ನಿಮ್ಗೆ ಕೊಟ್ಟು ಸ್ಟಾರ್ಟ್ ಮಾಡೀವಿ. ಅದು ಏಳು ದಿವಸ ಐತಿ, ಇನ್ನೊಮ್ಮೆ ಹಂಡ್ರೆಡ್ ಮಂದಿಗೆ ಟಿ ವಿ ಬರ್ತೈತಿ, ಅದನ್ನ ಮುಗಿಸಿ ಮಾಡೋಣ. ತಮ್ಮ ಏನು ಸಮಸ್ಯೆ ಇದಕ್ಕೆ ಸಂಬಂಧಪಟ್ಟಂತ ಏನಾದರೂ ಇದ್ರೆ ಒಬ್ಬೊಬ್ಬರಾಗಿ ಎದ್ದು ಹೇಳ್ರಿ, ನಾವು ನೋಟ್ ಮಾಡ್ಕೊಂತೀವಿ. ನಮ್ಮ ಹಂತದಲ್ಲಿದ್ರೆ ನಾವು ಅವನ್ನ ಸಹಕಾರ ಮನೋಭಾವದಿಂದ ಇವತ್ತು ನೀವು ಡೆವಲಪ್ ಆಗಿರ್ಬೇಕು, ಗ್ರಾಮ ಪಂಚಾಯತಿಗೆ ಒಳ್ಳೆಯ ಒಂದು ಉತ್ತಮ ಹೆಸರು ಬಂದಿರ್ಬೇಕು. ಆ ರೀತಿ ಎಲ್ಲರೂ ಕೂಡಿ ಕೆಲಸ ಮಾಡ್ಕೊಂಡು ಹೋಗೋಣ. ಇಂತಿಂಥದ್ದು ಆಗ್ಬೇಕ್ರಿ ಸರ್ ಅಂತ ಹೇಳಿದ್ರೆ ನಮ್ಮ ಕೈಲಾದದ್ದನ್ನು ನಾವು ಮಾಡಕ್ಕೆ ನಾವು ತಯಾರಿದ್ದೀವಿ. ಅದಕ್ಕೆ ತಾವು ಚೆನ್ನಮ್ಮರ ಅದಕ್ಕೆ ಸಂಬಂಧಪಟ್ಟಂತ ಏನದು ಸ್ವಲ್ಪ ಮಾತಾಡ್ರಿ. ಯಾರು ವೀರೇಶ್?
ಹ್ಞೂ ಸರ್.
ಬರ್ರಿ ವೀರೇಶ್.